ಪಾಕ್ ಉಗ್ರರ ರಕ್ತದಾಹಕ್ಕೆ 26 ಮಂದಿ ಭಾರತೀಯರು ಬಲಿಯಾಗುವ ಮೂಲಕ ಹುತಾತ್ಮರಾಗಿದ್ದಾರೆ. ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಈ ಭಯೋತ್ಪಾದಕ ದಾಳಿಗೆ ದೇಶವ್ಯಾಪಿ ಆಕ್ರೋಶ ವ್ಯಕ್ತವಾಗಿದೆ. ಮಡಿಕೇರಿಯಲ್ಲಿ ಘಟನೆಯನ್ನು ಖಂಡಿಸಿ ಬುಧವಾರ ಸಂಜೆ ವಿವಿಧ ಹಿಂದೂಪರ ಸಂಘಟನೆಗಳು ಪ್ರತಿಭಟನೆ ನಡೆಸಿದವು. ಜನರಲ್ ತಿಮ್ಮಯ್ಯ ವೃತ್ತದಲ್ಲಿ ಪ್ರತಿಭಟನಾಕಾರರು ಮಾನವ ಸರಪಳಿ ರಚಿಸಿ ರಸ್ತೆ ತಡೆ ಮಾಡಿದರು. ಪಾಕ್ ಭಯೋತ್ಪಾದಕರ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿ ಘೋಷಣೆ ಕೂಗಿದರು. ಇದೇ ಸಂದರ್ಭ ಹುತಾತ್ಮ ನಾಗರಿಕರ ಆತ್ಮಕ್ಕೆ ಶಾಂತಿ ಕೋರಿ ಮೌನಾಚರಣೆ ಮಾಡಲಾಯಿತು.
गौ माता की जय। वंदे मातरम। वंदे मातरम। मातरम मातरम। वंदे मातरम। मातरम मातरम। वंदे मातरम। ಹಿಂದೂ ಪ್ರವಾಸಿಗರನ್ನು ಹತ್ಯೆಗೈದ ಮುಸ್ಲಿಂ ಉಗ್ರರಿಗೆ, ಹಿಂದೂ ಪ್ರವಾಸಿಗರನ್ನು ಹತ್ಯೆಗೈದ ಮುಸ್ಲಿಂ ಉಗ್ರರಿಗೆ, ಹಿಂದೂ ಬಾಂಧವರನ್ನು ಕೊಲೆಗೈದ ಜಿಹಾದಿ ಸಂತತಿಗೆ, ಬೋಲೋ ಭಾರತ್ ಮಾತಾ ಕಿ. ಅಮಾಯಕ ಹಿಂದೂಗಳನ್ನು ಮೋಸದಿಂದ ಕೊಂದ ಮತಾಂಧರಿಗೆ.
बोलो भारत माता की। सनातन हिंदू धर्म की। सनातन ಹಿಂದೂ ಧರ್ಮ ಕಿ। ಹಿಂದೂ ಪ್ರವಾಸಿಗರನ್ನು ಹತ್ಯೆಗೈದ ಮುಸ್ಲಿಂ ಉಗ್ರರಿಗೆ, ಹಿಂದೂ ಬಾಂಧವರನ್ನು ಕೊಲೆಗೈದ ಜಿಹಾದಿ.
ಮತಾಂಧ ಶಕ್ತಿಗಳು ಧರ್ಮವನ್ನು ಗುರಿಯಾಗಿಸಿ ಹಿಂದೂಗಳ ಹತ್ಯೆ ಮಾಡಿದ್ದು, ಹಿಂದೂ ಸಮಾಜ ಎಚ್ಚೆತ್ತುಕೊಳ್ಳಬೇಕೆಂದು ಹಿಂದೂ ಜಾಗರಣ ವೇದಿಕೆ ಜಿಲ್ಲಾ ಸಂಯೋಜಕ ಭೋಜೇಗೌಡ ಕರೆ ನೀಡಿದರು. ನಮ್ಮ ಸುತ್ತಮುತ್ತಲಿರುವ ಭಯೋತ್ಪಾದಕ ಮನಸ್ಥಿತಿಯವರನ್ನು ಸಮಾಜದಿಂದ ದೂರವಿಡುವ ಕೆಲಸವಾಗಬೇಕು. ಬಾಂಗ್ಲಾ, ಅಫ್ಘಾನಿಸ್ತಾನ ಹಾಗೂ ಪಾಕಿಸ್ತಾನದಲ್ಲಿ ಹಿಂದೂಗಳಿಗೆ ನೆಲೆಯಿಲ್ಲದಂತಾಗಿದ್ದು, ಮುಂದೆ ಭಾರತದಲ್ಲಿಯೂ ಇದೇ ಸ್ಥಿತಿ ಸೃಷ್ಟಿಯಾಗುವ ಆತಂಕವಿದೆ ಎಂದರು. ಪ್ರತೀಕಾರಕ್ಕೆ ಪ್ರತೀಕಾರವೇ ಉತ್ತರವಾಗಬೇಕು. ಭಾರತದಲ್ಲಿ ಹಿಂದೂಗಳ ಅತಂತ್ರದ ಹಿಂದಿರುವ ರಾಜಕಾರಣವನ್ನು ಎಲ್ಲರೂ ವಿರೋಧಿಸಬೇಕು ಎಂದ ಭೋಜೇಗೌಡ, ಹಿಂದೂಗಳನ್ನು ಒಡೆಯುವ ಕೆಲಸವನ್ನು ಸರ್ಕಾರಗಳು ಮಾಡುತ್ತಿವೆ ಎಂದು ಆಪಾದಿಸಿದರು.
ಹಿಂದೂ ಬಾಂಗ್ಲಾದಲ್ಲಿ ನೆಲೆಯನ್ನು ಕಂಡುಕೊಳ್ಳಲಿಲ್ಲ. ಬಾಂಗ್ಲಾದಿಂದ ಹಿಂದೂ ಓಡಿದ, ಪಾಕಿಸ್ತಾನದಿಂದ ಹಿಂದೂ ಓಡಿದ, ಅಫ್ಘಾನಿಸ್ತಾನದಿಂದ ಹಿಂದೂ ಓಡಿದ. ಹಾಗಾದರೆ ಬಂಧುಗಳೇ, ನಾವು ಕೇಳೋದು ಇಷ್ಟೇ, ಎಲ್ಲಿ ತನಕ ಓಡೋದು, ಎಲ್ಲಿಗೆ ಅಂತ ಓಡೋದು? ಇರೋದು ಹಿಂದೂಗಳಿಗಾಗಿ ಒಂದು ದೇಶ, ಅದು ಭಾರತ. ಈ ಭಾರತ ನೆಲವನ್ನು ಬಿಟ್ಟು ನಾವು ಓಡುವುದಾದರೆ ಎಲ್ಲಿಗಾಗಿ ಓಡುವುದು? ಮುಂದಿನ ದಿನಗಳಲ್ಲಿ ಪ್ರತೀಕಾರಕ್ಕೆ ಪ್ರತೀಕಾರವೇ ಉತ್ತರವಾಗಬೇಕು ಹೊರತು, ನಾವು ಇವತ್ತು ಪಶ್ಚಿಮ ಬಂಗಾಳದಲ್ಲಿ ಜಾಗ ಖಾಲಿ ಮಾಡಿದ್ದೇ ಆದಲ್ಲಿ, ಕೇರಳದಲ್ಲಿ ಮಲಪ್ಪುರಂ ಸ್ಟೇಟಲ್ಲಿ ಜಾಗ ಖಾಲಿ ಮಾಡಿದ್ದೇ ಆಗಿದ್ದಲ್ಲಿ, ಇವತ್ತು ಜಿಹಾದಿಗಳು ಇಡೀ ದೇಶಾದ್ಯಂತ ಮೊದಲು ಉತ್ತರ ಭಾರತವನ್ನು ಇಸ್ಲಾಮೀಕರಣ ಮಾಡಿ, ನಂತರದಲ್ಲಿ ದಕ್ಷಿಣ ಭಾರತವನ್ನು ಇಸ್ಲಾಮೀಕರಣ ಮಾಡುವಲ್ಲಿ 2047ಕ್ಕೆ ಏನು ಗುರಿಯನ್ನು ಇಟ್ಕೊಂಡಿದ್ದಾರೆ, ಆ ಗುರಿಯನ್ನು ಪೂರ್ಣ ಮಾಡುವ ಉದ್ದೇಶದಿಂದ ಇವತ್ತು ಯಾವುದೋ ಸಣ್ಣ ಸಣ್ಣ ಗಲಾಟೆಗಳಿಗೆ ಹಿಂದೂಗಳನ್ನು ಟಾರ್ಗೆಟ್ ಮಾಡಿ ಕೇವಲ ಹಿಂದೂಗಳನ್ನ ಮಾತ್ರ ಅಲ್ಲ, ಇವತ್ತು ಪೊಲೀಸ್ ಇಲಾಖೆಯನ್ನು ಸಹ ಟಾರ್ಗೆಟ್ ಮಾಡಿ ಒಂದು ದಾಂಧಲೆ ನಡೆಸುವಂತ ಕೆಲಸವನ್ನ ದೇಶಾದ್ಯಂತ ಇವತ್ತು ಏನು ಈ ಮತಾಂಧ ಜಿಹಾದಿಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ, ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದಕ್ಕೆ ಮುಂದುವರಿದ ಭಾಗವಾಗಿ ಕೆಲವು ಜಾತ್ಯತೀತ ಸೋಗಲಾಡಿ ಸರ್ಕಾರಗಳು ಸಹ ಇದಕ್ಕೆ ಬೆಂಬಲವನ್ನ ಕೊಡ್ತಾ ಬಂದಿದೆ, ಬೆಂಬಲವನ್ನ ಕೊಡ್ತಾ ಬಂದಿದೆ. ಇವತ್ತು ಒಟ್ಟು ಹಿಂದೂ ಸಮಾಜ, ಯಾರೋ ಮೊನ್ನೆ ನಾನು ಒಂದು ಮಾಧ್ಯಮದಲ್ಲಿ ನೋಡ್ತಾ ಇದ್ದೆ, ಸಂಘಟನೆಯವರು ಏನು ಹಿಂದೂ ಸಮಾಜವನ್ನ ದತ್ತುಗೆ ತಗೊಂಡುಕೊಂಡಿದ್ದೀರಾ, ಏನು ಹಿಂದೂ ಸಮಾಜ ನಿಮಗೆ ಅಡಮಾನವನ್ನು ಇಟ್ಟುಂಟ ಹಿಂದೂ ಸಮಾಜವನ್ನ ಅಂತ ಹೇಳಿ ಒಬ್ರು ಪತ್ರಕರ್ತ ಕೇಳ್ತಾ ಇದ್ರು. ನಾನು ಅಂತ ಜಾತ್ಯತೀತ ಸೋಗಲಾಡಿ ಹಿಂದೂಗಳಿಗೆ ಒಂದು ಪ್ರಶ್ನೆಯನ್ನ ಕೇಳ್ತೇನೆ. ಇವತ್ತು ಏನು ಕಾಶ್ಮೀರದಲ್ಲಿ ಭಯೋತ್ಪಾದಕ ಜಿಹಾದಿಗಳು ಗುಂಡನ್ನ ಇಟ್ಟು 27 ಅಮಾಯಕರನ್ನ ಹತ್ಯೆ ಮಾಡಿದ್ರು. ಸ್ವಾಮಿ, ಅವರೆಲ್ಲೂ ಸಹ ಜಾತಿಯನ್ನ ಕೇಳಲಿಲ್ಲ, ಅವರೆಲ್ಲೂ ಸಹ ಯಾವ ಪಕ್ಷದವ ನೀನು ಅಂತ ಕೇಳಲಿಲ್ಲ. ಅವರು ಕೇಳಿದ್ದು ಇಷ್ಟೇ, ನೀನು ಹಿಂದುವಾ ಇಲ್ಲ ಮುಸ್ಲಿಮ ಎನ್ನುವ ಪ್ರಶ್ನೆಯನ್ನ. ಇವತ್ತು 140 ಕೋಟಿ ಜನಸಂಖ್ಯೆಯನ್ನು ಹೊಂದಿರುವಂತಹ ಈ ಭಾರತ ದೇಶದಲ್ಲಿ ಸರಿಸುಮಾರು 80-90 ಕೋಟಿ ಇರುವಂತಹ ಹಿಂದೂಗಳಿಗೆ ಇವತ್ತು ಅತಂತ್ರ ಸ್ಥಿತಿಯನ್ನ ತಂದು ಒಡ್ಡಿರುವಂತಹ ಈ ಇವತ್ತಿನ ಈ ರಾಜಕೀಯ ವ್ಯವಸ್ಥೆಯನ್ನ ನಾವು ಧಿಕ್ಕರಿಸಬೇಕಾಗಿದೆ ಬಂಧುಗಳೇ, ಧಿಕ್ಕರಿಸಬೇಕಾಗಿದೆ. ಏನು ಸ್ವತಂತ್ರ ಪೂರ್ವದಲ್ಲಿ ಬ್ರಿಟಿಷರು ನಮ್ಮನ್ನ ಒಡೆದು ಆಳುವ ನೀತಿಯನ್ನ ಅನುಸರಿಸಿದ್ರು, ಅದೇ ನೀತಿಯನ್ನ ಇವತ್ತಿನ ಸರ್ಕಾರಗಳು ಅನುಸರಿಸ್ತಾ ಇದೆ. ಜಾತಿಯ ಹೆಸರಲ್ಲಿ ಹಿಂದೂಗಳನ್ನ ಒಡೆದು ಆಳುವ ಕೆಲಸಕ್ಕೆ ಇವತ್ತು ಇಡೀ ವ್ಯವಸ್ಥೆ ಕೈ ಹಾಕಿದೆ, ಇಡೀ ವ್ಯವಸ್ಥೆ ಕೈ ಹಾಕಿದೆ. ಯಾವುದು ಸ್ವಾಮಿ ಇವತ್ತು ಒಕ್ಕಲಿಗ ಕ್ರಿಶ್ಚಿಯನ್.
ಮಾಜಿ ಶಾಸಕದ್ವಯರಾದ ಕೆಜಿ ಬೋಪಯ್ಯ, ಅಪ್ಪಚ್ಚು ರಂಜನ್, ಪರಿಷತ್ ಸದಸ್ಯ ಎಂಪಿ ಸುಜಾ ಕುಶಾಲಪ್ಪ, ಬಿಜೆಪಿ ಜಿಲ್ಲಾಧ್ಯಕ್ಷ ರವಿ ಕಾಳಪ್ಪ, ಮಾಜಿ ಅಧ್ಯಕ್ಷ ರಾಬಿನ್ ದೇವಯ್ಯ, ಹಿಂದೂ ಹಿತರಕ್ಷಣಾ ಸಮಿತಿ ಹಾಗೂ ಹಿಂದೂ ಪರ ಸಂಘಟನೆ ಪ್ರಮುಖರಾದ ಕುಕ್ಕೇರ ಅಜಿತ್, ಸುಭಾಷ್ ತಿಮ್ಮಯ್ಯ, ಯೋಗೇಶ್, ಚೇತನ್, ಸುನಿಲ್ ಮಾದಾಪುರ, ಕುಮಾರ್, ಉಮೇಶ್ ಸುಬ್ರಹ್ಮಣಿ, ಬಿಕೆ ಜಗದೀಶ್ ಮತ್ತಿತರರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.